Good morning, DXN. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳಲ್ಲಿ ಅತ್ಯಂತ ಮಹತ್ವದ ಪ್ರಾಡಕ್ಟು ಮೊರಿಂಗಾ ಅಂತ ತಿಳ್ಕೊಂಡು, ಈ ಮೊರಿಂಗಾಕ ಏನಂತಾರಪ್ಪ ಅಂತಂದ್ರ ನುಗ್ಗೆಕಾಯಿ ಅಥವಾ ನುಗ್ಗೆ ಸೊಪ್ಪು ಅಂತಾರ. ಈ ನುಗ್ಗೆ ಸೊಪ್ಪಿನ ಪುಡಿಯನ್ನ ನಾವು ಬಳಸುವುದು ಎಷ್ಟೊಂದು ಮಹತ್ವ ಐತಪ್ಪ ಅಂತ ಕೇಳಿದ್ರ, ಇದು ಬಹಳಷ್ಟು ಕೆಲಸಗಳಿಗೆ ನಮಗೆ ಲಾಭವನ್ನು ಕೊಡ್ತದ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಾರು ಸಮಸ್ಯೆಗಳನ್ನ ಸರಿ ಮಾಡ್ತಕ್ಕಂತಹ ಅದ್ಭುತವಾದಂತಹ ಸಸ್ಯ ಇದು ಮೊರಿಂಗಾ. ಅಂದ್ರ ನುಗ್ಗೆಕಾಯಿ ಅಥವಾ ನುಗ್ಗೆ ಸೊಪ್ಪು ಅಂತ ಹೇಳ್ತಾರ. ಇದ್ರ ಬಗ್ಗೆ ಬಹಳ ಮಂದಿ ಗೊತ್ತದ, ಇನ್ ಕೆಲವರಿಗೆ ಡಿಟೇಲ್ ಆಗಿ ಗೊತ್ತಿಲ್ಲ. ಇವತ್ತು ಅದ್ರ ಬಗ್ಗೆ ಒಂದ್ ಚೂರು ನಾನು ಸವಿವರವಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೊರಿಂಗಾ ಎಲೆಗಳು ಉತ್ಕರ್ಷಣ ನಿರೋಧಕ ಉತ್ತಮ ಮೂಲವಾಗಿದ್ದು, ಇದು ದೇಹವನ್ನು ಸ್ವತಂತ್ರ ರ್ಯಾಡಿಕಲ್ಗಳಿಂದ ಹಾನಿಯಾಗದಂತೆ ರಕ್ಷಿಸಲು ಸಹಾಯ ಮಾಡುತ್ತದೆ. ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಮೊರಿಂಗಾ ಎಲೆಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಸಂಯುಕ್ತಕಗಳನ್ನು ಹೊಂದಿರುತ್ತದೆ. ಇನ್ನ ಮೊರಿಂಗಾ ಅನ್ನುವಂತಹದ್ದು ದಿವ್ಯವಾದಂತಹ ಔಷಧ ಮತ್ತು ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ, ಏನಿಲ್ಲ. ಇದನ್ನ ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ, ಇದು ಸುಲಭ ಆಗ್ಲಿ ಸೇವನೆ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡು ಡಿಎಕ್ಷನ್ ಕಂಪನಿಯಲ್ಲಿ ಮೊರಿಂಗಾ ಕ್ಯಾಪ್ಸುಲ್ಗಳನ್ನು ತಯಾರು ಮಾಡ್ಯಾರ. ಆ ಮೊರಿಂಗಾ ಕ್ಯಾಪ್ಸುಲ್ಗಳನ್ನ ನಾವು ಪ್ರತಿನಿತ್ಯ ಮೊದಲನೇ ವಾರ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಎರಡನೇ ವಾರದಿಂದ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಸೇವನೆ ಮಾಡ್ತಾ ಹೋದ್ರೆ ತುಂಬಾ ಲಾಭದ ನಮ್ಮ ದೇಹಕ್ಕೆ. ಇಂಥವೆಲ್ಲ ಉಪಯೋಗ ಮಾಡ್ಬೇಕು ಅನ್ನೋದು ನಮ್ಮ ವಿನಂತಿ. ಈ ಮೊರಿಂಗಾದ ಬಗ್ಗೆ ಒಂದಷ್ಟು ಹೇಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಗಮನವಿಟ್ಟು ಕೇಳ್ಬೇಕಂತ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಮ್ಮ ಡಿಎಕ್ಸನ್ ಮೊರಿಂಗಾ ಡಬ್ಬೆ ಇದು, ಬಾಕ್ಸು. ಮೊರಿಂಗಾ ಪುಡಿಯನ್ನು ವಿವಿಧ ರೀತಿಯಲ್ಲಿ ಬಳಸಬಹುದು. ಇದರಲ್ಲಿ ವಿಟಮಿನ್ಗಳು, ಖನಿಜಗಳು ಮತ್ತು ಉತ್ಕರ್ಷಣ ನಿರೋಧಕಗಳ ಹೆಚ್ಚಿನ ಅಂಶದಿಂದಾಗಿ ಪೌಷ್ಟಿಕಾಂಶದ ಪೂರಕವಾಗಿಯೂ ಬಳಸಬಹುದು. ಇದು ರೋಗ ನಿರೋಧಕ ಶಕ್ತಿಯನ್ನು ಬೆಂಬಲಿಸುತ್ತದೆ.
ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಮತ್ತು ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ನೋಡ್ರಿ, ಚರ್ಮ ಮತ್ತು ಕೂದಲು ಇವು ಎರಡರ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಕೂಡ ಇದು ಬಹಳ ಹೆಲ್ಪ್ ಆಗ್ತದೆ. ಇದನ್ನು ಪೌಷ್ಟಿಕಾಂಶ ವರ್ಧನೆಗಾಗಿ ಆಹಾರ ಮತ್ತು ಪಾನೀಯಗಳಿಗೆ ಸೇರಿಸಬಹುದು. ಆಹಾರ ಮತ್ತು ಪಾನೀಯಗಳಿಗೆ ಸೇರಿಸಬಹುದು ಅಥವಾ ಚರ್ಮದ ಸಮಸ್ಯೆಗಳು ಮತ್ತು ಕೀಲು ನೋವಿಗೆ ಸಹಾಯ ಮಾಡಲು ಪೇಸ್ಟ್ಗಳಲ್ಲಿ ಸ್ಥಳೀಯವಾಗಿ ಬಳಸಬಹುದು. ಅಂದ್ರೆ ಎಲ್ಲರ ಎಲುಬು ಕೀಲುಗಳಲ್ಲಿ ನೋವಿದ್ರ, ತೊಂದರೆ ಇದ್ರ ಇದನ್ನೊಂದ್ ಚೂರು ನೀರೊಳಗೆ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಆ ಜಾಗಕ್ಕೆ ಲೇಪನೆ ಮಾಡ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾರ. ಹೆಚ್ಚುವರಿಯಾಗಿ ಇದನ್ನು ಜೀರ್ಣಕ್ರಿಯೆಯ ಆರೋಗ್ಯವನ್ನು ಬೆಂಬಲಿಸಲು, ಇದು ಪಚನ ಕ್ರಿಯೆಯನ್ನು ಸರಿ ಮಾಡ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು, ರಕ್ತದಲ್ಲಿರ್ತಕ್ಕಂಥ ಸಕ್ಕರೆಯ ಮಟ್ಟವನ್ನು ಇದು ಕಂಟ್ರೋಲ್ ಮಾಡ್ತದೆ. ಅಂದ್ರೆ ಇದು ಡಯಾಬಿಟಿಕ್ಕಿಗೆ ಹೆಲ್ಪ್ ಮಾಡ್ತದೆ. ಮತ್ತು ಹೃದಯದ ಆರೋಗ್ಯವನ್ನು ಉತ್ತೇಜಿಸಿ ಬಹಳ ಸಹಾಯ ಮಾಡ್ತದೆ. ಏನ್ರಿ, ಹೃದಯ ಸಮಸ್ಯೆಗೂ ಕೂಡ ಇದು ಹೆಲ್ಪ್ ಆಗ್ತದೆ. ಇನ್ನ ಪೌಷ್ಟಿಕಾಂಶದ ಉಪಯೋಗಗಳು. ಆಹಾರ ಪೂರಕವಾಗಿ ನಿಮ್ಮ ಊಟದಲ್ಲಿ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸಲು ಸ್ಮೂಥಿಗಳು, ಜ್ಯೂಸ್ಗಳು, ಸೂಪ್ಗಳಿಗೆ ಒಂದೆರಡು ಟೀ ಚಮಚ ಮೊರಿಂಗಾ ಪುಡಿಯನ್ನು ಸೇರಿಸಿ ಅಥವಾ ಸಲಾಡ್ಗಳ ಮೇಲೆ ಸಿಂಪಡಿಸಿ ಇದನ್ನ ಬಳಸಬಹುದು ಅಂತ ಹೇಳ್ತಾರ. ಅಂದ್ರೆ ಯಾವ್ದಾದ್ರು ಜ್ಯೂಸ್ನೊಳಗ ಒಂದ್ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂಡು, ಅಥವಾ ಸಲಾಡ್ ಮಾಡಿರ್ತಿರಲ್ಲ ನೀವು, ಅದಕ್ಕೆ ನಾವು ಈಚೆ ಕಡೆ ಉತ್ತರ ಕರ್ನಾಟಕ ಜನ ಪಚಡಿ ಅಂತೀವಿ. ಪಚಡಿ ಅಂದ್ರೆ ಎಲ್ಲಾ ತರದ ತಪ್ಪಲು ಪಲ್ಯಗಳನ್ನ ಎಲ್ಲ ಕಟ್ ಮಾಡಿ ಅದಕ್ಕ ಮಿಕ್ಸ್ ಮಾಡ್ತಾರ. ಅದರಲ್ಲಿ ಸೂರಕು ಇದನ್ನ ಪೌಡರ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ಮೇಲ್ಗಡೆ ಉಪ್ಪು ಉದುರಿಸಿದಂಗ ಇದನ್ನು ಒಂಚೂರು ಉದುರಿಸಿಕೊಂಡು ಸೇವನೆ ಮಾಡಿದ್ರು ಕೂಡ ಆರೋಗ್ಯಕ್ಕೆ ತುಂಬಾ ಸಹಾಯ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಇದನ್ನ ಪಾನೀಯವಾಗಿ ಕೂಡ ಬಳಸ್ಬೋದು. ಹೇಗಪ್ಪ ಅಂತಂದ್ರೆ ಇದನ್ನು ನೀರು, ಚಹಾ ಅಥವಾ ಇತರ ಪಾನೀಯಗಳಲ್ಲಿ ಬೆರೆಸಿ ಸೇವಿಸುವುದರಿಂದ ತ್ವರಿತ ಮತ್ತು ಸುಲಭವಾದ ಮಾರ್ಗ ದೊರೆಯುತ್ತದೆ. ಅಂದ್ರೆ ಇದನ್ನ ಬಿಸಿ ಬಿಸಿ ನೀರಿನೊಳಗೆ ಹಾಕೊಂಡು ಅಥವಾ ಚಹಾ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುರ್ತಾಗಿ ನಮ್ಮ ದೇಹಕ್ಕೆ ಸಹಾಯವನ್ನು ಮಾಡ್ತದ ಅಂತ ಹೇಳ್ತಾರ. ಇನ್ಸ್ಟಂಟ್ ಹೆಲ್ಪ್ ಮಾಡ್ತದ ಅಂತ ಹೇಳ್ತಾರ. ಅದಕ್ಕೆ ಇದನ್ನ ನಾವು ಬಳಸುವುದು ಬಹಳ ಉಪಯುಕ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಇನ್ನ ಬೇಕಿಂಗ್ಗಾಗಿ ಹೆಚ್ಚುವರಿ ಪೋಷಕಾಂಶಗಳಿಗಾಗಿ ಮಫಿನ್ಗಳು, ಬ್ರೆಡ್ ಅಥವಾ ಪ್ಯಾನ್ಕೇಕ್ಗಳಂತಹ ಬೇಕರಿ ಸರಕುಗಳಲ್ಲಿ ಇದನ್ನು ಸೇರಿಸಬಹುದು. ಅಂದ್ರೆ ಯಾವುದರ ರೂಪದಿಂದ ಈ ಪೌಡರು, ಮೊರಿಂಗಾ ಪೌಡರು ನಮ್ಮ ದೇಹದಲ್ಲಿ ಹೋಯ್ತಪ್ಪ ಅಂದ್ರೆ ನಮ್ಮ ದೇಹಕ್ಕೆ ಬಹಳ ಉಪಯೋಗದ ಅನ್ನುವಂಥ ಮಾತನ್ನ ಹೇಳ್ತಾರೆ. ಇನ್ನ ಸ್ಥಳೀಯ ಮತ್ತು ಚಿಕಿತ್ಸಕ ಉಪಯೋಗಗಳು.
ಆನ್ the spot ಅಲ್ಲೇ ಯೂಸ್ ಮಾಡುವಂತವು ಆಯಾ ಸ್ಥಾನಗಳಿಗೆ. ಚರ್ಮ ಮತ್ತು ಕೂದಲಿಗೆ ಮೊಡವೆ, ಕಲೆಗಳು ಮತ್ತು ಕಿರಿಕಿರಿಯನ್ನು ಶಮನಗೊಳಿಸಲು ಮೊರಿಂಗಾ ಪುಡಿ ಮತ್ತು ನೀರಿನಿಂದ ತಯಾರಿಸಿದ ಪೇಸ್ಟ್ ಅಥವಾ ಅಲೋವೆರಾ ಜೆಲ್ ಅನ್ನು ಚರ್ಮಕ್ಕೆ ಹಚ್ಚಿ. ಅಲೋವೆರಾ ಜೆಲ್ನೊಳಗೆ ಇದನ್ನ ಮಿಕ್ಸ್ ಮಾಡಬಹುದು ಅಥವಾ ನೀರಿನೊಳಗೆ ಮಿಕ್ಸ್ ಮಾಡಿ ಇದನ್ನ ಮೊಡವೆಗಳು, ಕಲೆಗಳು ಏನಾದ್ರೂ ಇದ್ದಲ್ಲೇ ಲೇಪನ ಮಾಡೋದು ಕೂಡ ಒಳ್ಳೆಯ ರಿಸಲ್ಟ್ ಬರ್ತದ ಅಂತ ಹೇಳ್ತಾರ. ಇದರ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತ ನಿವಾರಕ ಗುಣಗಳು ಗಾಯದ ಗುಣಪಡಿಸುವಿಕೆಯನ್ನು ಉತ್ತೇಜಿಸುತ್ತದೆ. ಅಂದ್ರೆ ಗಾಯಗಳಾಗಿದ್ರು ಕೂಡ ಇದನ್ನ ಹಚ್ಚಬಹುದು, ಅದನ್ನು ಕೂಡ ಇದು ಸರಿ ಮಾಡ್ತದ. ಸ್ಕಿನ್ಗಳಲ್ಲಿ ಸಮಸ್ಯೆಗಳಿದ್ರೆ ಅಲ್ಲಿ ಕೂಡ ಇದನ್ನ ಪೇಸ್ಟ್ ಮಾಡಿ ಲೇಪನ ಮಾಡಿದ್ರೆ ಆ ಸ್ಕಿನ್ ಅನ್ನು ಕೂಡ ಇದು ಸರಿ ಮಾಡ್ತದ. ಇನ್ನ ಕೀಲು ನೋವುಗಳಿಗೆ, ಕೀಲು ನೋವುಗಳಿದ್ದಾಗ ಮೊರಿಂಗಾ ಎಲೆಗಳ ಪುಡಿಯನ್ನು ಏನ್ ಮಾಡ್ಬೇಕಪ್ಪ, ನೀರೊಳಗೆ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಬಿಸಿನೀರಾಗ ಮಿಕ್ಸ್ ಮಾಡಿ ಎಲ್ಲಿ ಕೀಲು ನೋವುಗಳದಾವು, ಎಲ್ಲಿ ತೊಂದರೆಗಳದಾವು ಅಲ್ಲಿ ಲೇಪನ ಮಾಡೋದ್ರಿಂದ ಕೂಡ ಇದು ಸಹಾಯ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಇನ್ನ ಕಣ್ಣಿನ ಆರೋಗ್ಯಕ್ಕೆ ನೋಡ್ರಿ, ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಉಪಯುಕ್ತದ ಏನ್ರಿ. ಇದರಲ್ಲಿರುವ ವಿಟಮಿನ್ ಎ ಯ ಹೆಚ್ಚಿನ ಸಾಂದ್ರತೆಯು ದೃಷ್ಟಿಗೆ ಪ್ರಯೋಜನಕಾರಿಯಾಗಿದೆ. ವಿಟಮಿನ್ ಎ ಇದ್ರಾಗ ಹೆಚ್ಚಿನ ರೂಪದಲ್ಲಿ ಸಿಗೋದ್ರಿಂದ ಇದು ಕಣ್ಣಿನ ದೋಷವನ್ನು ಕೂಡ ನಿವಾರಣೆ ಮಾಡ್ತದ, ಕಣ್ಣಿಗೆ ದೃಷ್ಟಿಯನ್ನು ಕೂಡ ಸರಿ ಮಾಡ್ತದ ಅಂತ ಹೇಳ್ತಾರ. ಕಣ್ಣಿನ ಆರೋಗ್ಯವನ್ನು ಬೆಂಬಲಿಸಲು ಇದನ್ನು ಸೇವಿಸಬಹುದು. ಇನ್ನ ಆರೋಗ್ಯ ಬೆಂಬಲ, ಒಟ್ಟು ಆರೋಗ್ಯ, ಆರೋಗ್ಯ ನಿರೋಧಕ ವ್ಯವಸ್ಥೆ. ಮೊರಿಂಗಾ ಪುಡಿಯಲ್ಲಿರುವ ಜೀವಸತ್ವಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಉರಿಯೂತ ಏನ್ರಿ, ಇದು ದೇಹದಲ್ಲಿನ ಒಟ್ಟಾರೆ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಉರಿಯೂತದ ಸಂಯುಕ್ತಕಗಳನ್ನು ಹೊಂದಿರುತ್ತದೆ ಅಂತ ಹೇಳ್ತಾರ. ನೋಡ್ರಿ, ಎಷ್ಟು ಉಪಯುಕ್ತದ. ಜೀರ್ಣಕ್ರಿಯೆಗೂ ಕೂಡ ಇದು ಹೆಲ್ಪ್ ಆಗ್ತದ, ಪಚನ ಕ್ರಿಯೆ ಕೂಡ ಇದು ಸರಿ ಮಾಡ್ತದ ಅಂತ ಹೇಳ್ತಾರ. ಇದರಲ್ಲಿನ ಫೈಬರ್ ಅಂಶವು ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತದೆ ಮತ್ತು ಜೀರ್ಣಕಾರಿ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಅಂದ್ರೆ ಸರಿಯಾಗಿ ಪಚನ ಕ್ರಿಯೆ ಇಲ್ದವರಿಗೆ ಕೆಲವು ಆರೋಗ್ಯದ ಸಮಸ್ಯೆಗಳಾಗ್ತಾವ, ತೊಂದರೆಗಳಾಗ್ತಾವ, ಅಂಥವ್ರಿಗೆ ಇದು ಹೆಲ್ಪ್ ಆಗ್ತದ ಅಂತ ಹೇಳ್ತಾರ. ಇನ್ನ ರಕ್ತದಲ್ಲಿನ ಸಕ್ಕರೆ, ಮೊರಿಂಗಾ ಪುಡಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಮಧುಮೇಹ ಇರುವವರಿಗೆ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ತಾರ. ಬಹಳ ಉಪಯುಕ್ತ ಐತಿ ಇದು, ಎಸ್ಪೆಷಲಿ ಸಕ್ಕರೆ ಕಾಯಿಲೆ ಇರುವವರಿಗೆ ತುಂಬಾ ಸಹಾಯ ಮಾಡ್ತದ. ಇನ್ನು ಹಾಲು ಉಣಿಸುವಿಕೆ, ಕೆಲವು ಸಾಂಪ್ರದಾಯಿಕ ಉಪಯೋಗಗಳು ಮತ್ತು ಸಣ್ಣ ಅಧ್ಯಯನಗಳು ಇದು ಎದೆ ಹಾಲು ಉತ್ಪಾದನೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾರ. ಏನ್ರಿ, ಇದು ತಾಯಿಯ ಎದೆ ಹಾಲನ್ನು ಹೆಚ್ಚು ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ ಅಂತ ಹೇಳ್ತಾರ. ಇದು ಏನು ಮೆಂತೆ ಸೊಪ್ಪು ಮತ್ತೆ ಮೊರಿಂಗಾ ಸೊಪ್ಪು ಇವೆಲ್ಲ ತಾಯಿಯ ಎದೆ ಹಾಲನ್ನ ವೃದ್ಧಿ ಮಾಡ್ಲಿಕ್ಕೆ ಸಹಾಯ ಮಾಡ್ತಾವ. ಸೇವನೆ ಮಾಡ್ಬೇಕು. ಮೊರಿಂಗಾ ಪೌಡರ್ ಸೇವನೆ ಮಾಡ್ಬೇಕು, ಅಥವಾ ಮೆಂತೆ ಪೌಡರ್ ಸೇವನೆ ಮಾಡ್ಬೇಕು, ಅಥವಾ ಮೆಂತೆ ತಪ್ಲ, ಮೆಂತೆ ಪಲ್ಯ ಇರ್ತದಲ್ಲ, ಅದನ್ನು ಕೂಡ ಹಸಿಯಾಗಿ ತೊಳೆದು ಸೇವನೆ ಮಾಡೋದ್ರಿಂದ ಅದರಿಂದ ಕೂಡ ಸಾಕಷ್ಟು ಉಪಯೋಗದ. ಈ ಮೊರಿಂಗಾ ಅನ್ನುವಂತಹದ್ದು ನಿಮಗೆ ಹೇಳ್ಬೇಕಂತಂದ್ರ ಬಹಳಷ್ಟು ಸಮಸ್ಯೆಗಳನ್ನು ಸರಿ ಮಾಡ್ತದೆ. ಟೋಟಲಿ ಇದು ಜನರಲ್ ಟಾನಿಕ್ ಅಂದ್ರೂ ಅಡ್ಡಿ ಇಲ್ಲ, ಅಷ್ಟು ಇದು ಪೌಷ್ಟಿಕಾಂಶಗಳನ್ನು ಹೊಂದ್ಯದ, ನಮ್ಮ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾಗ್ಯದ. ದಯವಿಟ್ಟು ದಯವಿಟ್ಟು ನಮ್ಮ ಮೊರಿಂಗಾವನ್ನ ಸೇವನೆ ಮಾಡ್ರಿ, ಆರೋಗ್ಯವಂತರಾಗಿರ್ರಿ, ಆರೋಗ್ಯವನ್ನು ಕಾಪಾಡಿಕೊಡ್ರಿ ಅಂತ ಹೇಳ್ತೀನಿ. ಆಮೇಲೆ ಮುಂದಿನ ದಿನಮಾನಗಳಲ್ಲಿ ನಾನು ಇನ್ನೂ ಬಹಳಷ್ಟು ಅತ್ಯಂತ ಮಹತ್ವದ ಪ್ರಾಡಕ್ಟ್ಗಳ ಬಗ್ಗೆ ತಮಗೆ ಮಾಹಿತಿಯನ್ನ ನೀಡುವವನಿದ್ದೇನೆ. ಸೇವನೆ ಮಾಡ್ರಿ, ಆರೋಗ್ಯವಂತರಾಗ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗ ತಮ್ಮ ಅಭಿಪ್ರಾಯವನ್ನ ಹಾಕ್ರಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.